ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಗ್ರೇವಿ ಮತ್ತು ಮುದ್ದೆ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಫಸ್ಟ್ ಇಲ್ಲಿ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಧನ್ಯದ ಪುಡಿ, ಖಾರದ ಪುಡಿ, ಸ್ವಲ್ಪ ಲವಂಗ, ಒಂದು ಸ್ವಲ್ಪ ಚಕ್ಕೆ, ಆದಮೇಲೆ ಸ್ವಲ್ಪ ಮೆಣಸು. ಇಲ್ಲಿ ಕಾಯಿನ ಸ್ವಲ್ಪ ಹಚ್ಚಿಟ್ಟಿದ್ದೀನಿ. ಇದೆಲ್ಲ ಸ್ವಲ್ಪ ಸೈಡಲ್ಲಿರಲಿ. ನೆಕ್ಸ್ಟು ಇಲ್ಲಿ ನಾನು 2 kg chicken ತೊಗೊಂಡಿದ್ದೀನಿ. ಈ ಒಂದು 6ರಿಂದ 7 ಜನಕ್ಕೆ ಮಾಡ್ತಿರೋದ್ರಿಂದ ನಾನು 2 kg chicken ತೊಗೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಮಾಡ್ತೀರಾ ಅಂತ ನೋಡಿಕೊಂಡು, ಕ್ವಾಂಟಿಟಿ ನೋಡಿಕೊಂಡು ಇವಾಗ ನಾನು ತೋರಿಸಿದ ಐಟಮ್ಸ್ ತೊಗೊಳ್ಳಿ. ನೆಕ್ಸ್ಟ್ ಒಂದು ತವಾ ಇಟ್ಟಿದ್ದೀನಿ. ತವಾ ಬಿಸಿ ಆದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ಈಗ ನಾನು ಹಾಕಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಈರುಳ್ಳಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ರೋಸ್ಟ್ ಮಾಡೋಣ. ಈಗ ನೆಕ್ಸ್ಟ್ ಸ್ವಲ್ಪ ಲವಂಗ ತೊಗೊತಾ ಇದ್ದೀನಿ. ಒಂದು 6 ಲವಂಗ ಆದರೆ ಸಾಕು. ಇದನ್ನು ಇದ್ರ ಜೊತೆಗೇ ಹಾಕಿ ರೋಸ್ಟ್ ಮಾಡೋಣ.
ಒಂದಾರು ಲವಂಗ ಹಾಕ್ತಾಯಿದ್ದೀನಿ.
ಇದೆಲ್ಲ ಸ್ವಲ್ಪ ಮಿಕ್ಸ್ ಆಗ್ತಾ ಇದ್ದಂಗೆ ನೆಕ್ಸ್ಟು ಒಂದು ಸ್ವಲ್ಪ ಚಕ್ಕೆ, 2 ಇಂಚು ಚಕ್ಕೆ ಹಾಕ್ತಾಯಿದ್ದೀನಿ. ಚಕ್ಕೆ ಮತ್ತು ಒಂದು 10, 15, ಒಂದು 10ರಿಂದ 15 ಮೆಣಸು ಹಾಕಿದ್ರೆ ಸಾಕು, ಖಾರ ಸಾಕಾಗುತ್ತೆ ಇದಕ್ಕೆ. ನೆಕ್ಸ್ಟ್ ಸ್ವಲ್ಪ ಅದನ್ನು ಸ್ವಲ್ಪ ಹುರ್ದು ಕಾಯಿ ತುರಿದಿಟ್ಟಿದ್ನಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ಒಂದೇ ಸಲ ಹಾಕ್ಬಾರ್ದು, ಒಂದೊಂದನ್ನೇ. ಒಟ್ನಾಗ ನಾನು ತೋರಿಸಿರೋ ಪ್ರೊಸೀಜರ್ ಥರ ಮಾಡಿದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟ್ ಒಂದು ಟೊಮ್ಯಾಟೊ ಹಾಕ್ತಾಯಿದ್ದೀನಿ. ನೀವು ಸ್ವಲ್ಪ ಅರ್ಧ kg ಅಥವಾ 1 kg ಮಾಡ್ತಾಯಿರೋರು ಒಂದು ಅರ್ಧ ಟೊಮೊಟೊ ಹಾಕಿ ಸಾಕು, ಜಾಸ್ತಿ ಏನು ಆ್ಯಡ್ ಮಾಡಬೇಡಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಎರಡು ಇದಕ್ಕೆ ಒಂದೇ ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಒಳ್ಳೆ ಘಮ ಬರುತ್ತೆ, ಘಮ ಘಮ ಅಂತ ಇರುತ್ತೆ ಮನೆಯೆಲ್ಲ. ಈಗ ನೋಡ್ಬೋದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಿದೆ. ಈಗ ಸ್ವಲ್ಪ ಹೊತ್ತು ಆದಮೇಲೆ ಇದು ಆಫ್ ಮಾಡಿ ಅದು ಸೈಡಾಗಿ ತಣ್ಣಗಾಗ್ತಾ ಇರಲಿ. ಈಗ ಚಿಕನ್ ಒಗ್ಗರಣೆ ಹಾಕೋಣ. ಫಸ್ಟ್ ಸ್ಟವ್ ಹಚ್ಚಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಪಾತ್ರೆ ಎಲ್ಲ ಬಿಸಿ ಆದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಚೆನ್ನಾಗಿ ಕಾದ್ಮೇಲೆ ಫಸ್ಟು ಮುಂಚೆ ತೋರಿಸಿದ್ನಲ್ಲ ಈರುಳ್ಳಿ, ಅದನ್ನ ಇವಾಗ ಅಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಫುಲ್ ಬ್ರೌನ್ ಕಲರ್ ಬರೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ನೋಡ್ಬೋದು ಈಗ ಕಲರೆಲ್ಲ ಚೇಂಜ್ ಆಗ್ತಾ ಇದೆ ಲೈಟಾಗಿ. ಈಗ ನೆಕ್ಸ್ಟು ನಾನು ಮುಂಚೆನೇ ತೊಳೆದಿಟ್ಟಿದ್ನಲ್ಲ ಆ ಚಿಕನ್ನ ಇದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡೋಣ, ಯಾಕೆಂದರೆ ಈರುಳ್ಳಿ ಮತ್ತು ಎಣ್ಣೆ ಎಲ್ಲ ಇದ್ರ ಜೊತೆ ಮಿಕ್ಸ್ ಆದರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಒಂದು 2 ಚಮಚ ಅರಿಶಿನ ಹಾಕ್ತಾಯಿದ್ದೀನಿ, ಚಿಕ್ಕ ಚಮಚ ಅದು. ಇವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಅದು ನೀರು ಬಿಟ್ಕೊಳೋವರೆಗೂ ಬಿಡೋಣ. ನೋಡ್ಬೋದು ಈಗ ಚಿಕನ್ಗೆ ಉಪ್ಪು ಮತ್ತು ಅರಿಶಿನ ಹಾಕಿದ್ದು ಬೇಯೋಕೆ ಇಟ್ಟಿದ್ವಲ್ಲ, ನೀರು ಬಿಟ್ಟಿದೆ.
ಚಿಕನಲ್ಲೆಲ್ಲ ನೀರು ಬಿಟ್ಟಿರುತ್ತೆ. ಈಗ ನಾನು ಒಂದು 4 ಸ್ಪೂನು ಧನ್ಯದ ಪುಡಿ ಮತ್ತು ಒಂದು 2 ಸ್ಪೂನ್ ಖಾರದ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಇವೆರಡು ಮನೇಲೇ ಮಾಡಿರೋದು. ಖಾರದ ಪುಡಿ ತುಂಬ ಖಾರ ಐತೆ, ಅದಕ್ಕೆ ಸ್ವಲ್ಪ ನಾನು 2 ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ. ನೀವು ಅಂಗಡಿ ಪುಡಿ ಆಗಿದ್ದರೆ ಸ್ವಲ್ಪ ನೀವು ಒಂದ್ಸಲ ಚೆಕ್ ಮಾಡಿಬಿಟ್ಟು ಹಾಕಿ. ಸ್ವಲ್ಪ ತಣ್ಣಗಾಗಿದೆ. ಈಗ ನಾನು ಮಿಕ್ಸಿ ಜಾರ್ಗೆ ಹಾಕಿ ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೀರು ಆ್ಯಡ್ ಮಾಡಿ ಒಂದು ಫೈನ್ ಪೇಸ್ಟ್. ಈಗ ಈ ಕಡೆ ನಾವು ನೋಡ್ಬೋದು, ನಮ್ಮ ಚಿಕನ್ ಇವಾಗ ಖಾರದ ಪುಡಿ ಮತ್ತು ಧನಿಯದ ಪುಡಿ ಎಲ್ಲ ಹಾಕಿದ್ವಲ್ಲ, ಎಷ್ಟು ಚೆನ್ನಾಗಿ ಮಸಾಲೆ ಹತ್ತಿದೆ. ಈಗ ನಾನು ರುಬ್ಬಿರೋ ಮಿಶ್ರಣನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದು ಇವಾಗಲೇ ನಾವು ಆ ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಸಾಂಬಾರು ಮಾಡ್ತಿರೋದ್ರಿಂದ ಒಂದು 2 ಬೌಲ್ ನೀರು ಹಾಕಿದ್ದೀನಿ. ನೀವು ಚಪಾತಿ ಅಥವಾ ಪೂರಿಗೆ ಆದರೆ ಒಂದು ಬೌಲ್ ಹಾಕಿ ಸಾಕಾಗುತ್ತೆ. ಮುದ್ದೆಗೆ ನೀರು ಇಟ್ಟಿದ್ದೀನಿ ಬೇಗ ಆಗಲಿ ಅಂತ. ಈಗ ಒಂದು 5 ನಿಮಿಷ ಚೆನ್ನಾಗಿ ಕುದ್ದಿದ್ಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಚಿಕನ್ ಬೆಂದಿದೆಯಾ ಇಲ್ವಾ ಅಂತ. ಈಗ ಇದು ಒಂದು 2 ಮಿನಿಟ್ಸ್ ಬಿಟ್ಟು ಸ್ಟವ್ ಆಫ್ ಮಾಡ್ತೀನಿ ಅಷ್ಟೇ. ಟೇಸ್ಟಿಯಾಗಿ ಚಿಕನ್ ಸಾಂಬಾರು ರೆಡಿ. ನಮಗೆಲ್ಲ ಈ ಚಿಕನ್ ಸಾಂಬಾರು ಜೊತೆ ಮುದ್ದೆ ತುಂಬ ಇಷ್ಟ. ನಿಮ್ಗೇನು ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. Thank you.